ಲೋಕಸಭೆ ಚುನಾವಣೆಗೆ ಸಂಬಂಧಿಸಿದಂತೆ ಬಿಜೆಪಿ ಇದೀಗ ತನ್ನ ಅಭ್ಯರ್ಥಿಗಳ ಮೂರನೇ ಪಟ್ಟಿಯನ್ನ ಪ್ರಕಟಗೊಳಿಸಿದೆ. ತಮಿಳುನಾಡಿನ 9 ಲೋಕಸಭಾ ಕ್ಷೇತ್ರಗಳಿಗೆ ಬಿಜೆಪಿ ತನ್ನ ಅಭ್ಯರ್ಥಿಗಳ ಹೆಸರನ್ನ ಘೋಷಣೆ ಮಾಡಿದೆ. ಈ ಬಾರಿ ವಿಶೇಷ ಅಂದ್ರೆ ತಮಿಳುನಾಡು ರಾಜಕಾರಣದಲ್ಲಿ ಕರ್ನಾಟಕದಲ್ಲಿ IPS ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದಂತಹ ಅಣ್ಣಾಮಲೈ ಅವರು ಇದೀಗ ಮೊದಲ ಬಾರಿಗೆ ಎಲೆಕ್ಟೋರಲ್ ಪಾಲಿಟಿಕ್ಸ್ ಅಂದ್ರೆ ಚುನಾವಣಾ ರಾಜಕಾರಣಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. ತಮಿಳುನಾಡಿನ ಒಟ್ಟು 39 ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ 20 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡ್ತಾ ಇದೆ. 10 ಲೋಕಸಭಾ ಕ್ಷೇತ್ರಗಳನ್ನ PMK ಪಕ್ಷಕ್ಕೆ ಬಿಟ್ಟುಕೊಟ್ಟಿದೆ ಬಿಜೆಪಿ. ಹಾಗೆ 3 ಲೋಕಸಭಾ ಕ್ಷೇತ್ರಗಳನ್ನ TMC ಪಕ್ಷಕ್ಕೆ, ಇನ್ನು 2 ಲೋಕಸಭಾ ಕ್ಷೇತ್ರಗಳನ್ನ AMMK ಪಕ್ಷಕ್ಕೆ ಬಿಟ್ಟುಕೊಟ್ಟಿದೆ ಬಿಜೆಪಿ. ಹಾಗೆ IJK ಪಕ್ಷಕ್ಕೆ 1, NJP ಪಕ್ಷಕ್ಕೆ 1 ಕ್ಷೇತ್ರವನ್ನ ಬಿಟ್ಟುಕೊಟ್ಟಿರುವಂತಹ ಬಿಜೆಪಿ ಮಿಕ್ಕುಳಿದ 2 ಕ್ಷೇತ್ರಗಳನ್ನ 2 ಪ್ರಾದೇಶಿಕ ಪಕ್ಷಗಳಿಗೆ ಬಿಟ್ಟುಕೊಟ್ಟಿದೆ. ಸೊ ಇದೀಗ ಬಿಜೆಪಿ ಅನೌನ್ಸ್ ಮಾಡಿರುವಂತಹ ಮೂರನೇ ಲಿಸ್ಟ್ ನಲ್ಲಿ ಯಾವ್ಯಾವ ಅಭ್ಯರ್ಥಿಗಳು ಯಾವ ಯಾವ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ಚೆನ್ನೈ ದಕ್ಷಿಣದಲ್ಲಿ ತಮಿಳಿಸೈ ಸೌಂದರರಾಜನ್ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಚೆನ್ನೈ ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ವಿನೋದ್ ಪಿ ಸೆಲ್ವಂ, ಹಾಗೆ ವೆಲ್ಲೂರ್ನಲ್ಲಿ ಡಾಕ್ಟರ್ AC Shanmugam, Krishnagiri Lok Sabha ಕ್ಷೇತ್ರದಲ್ಲಿ ಸಿ ನರಸಿಂಹನ್, ಹಾಗೆ ನೀಲಗಿರಿ ಲೋಕಸಭಾ ಕ್ಷೇತ್ರ ಮೀಸಲು ಕ್ಷೇತ್ರದಲ್ಲಿ ಡಾಕ್ಟರ್ ಎಲ್ ಮುರುಗನ್ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಹಾಗೆ ಕೊಯಂಬತ್ತೂರಿನಿಂದ ಅಣ್ಣಾಮಲೈ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಹಾಗೆ ಪೆರಂಬಾಳೂರಿಂದ TR Parivendhar ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಹಾಗೆ ತಿರುನೆಲ್ವೇಲಿಯಿಂದ ನೈನಾರ್ ನಾಗೇಂದ್ರನ್ ಅವರು, ಹಾಗೆ ಕನ್ಯಾಕುಮಾರಿ ಲೋಕಸಭಾ ಕ್ಷೇತ್ರಕ್ಕೆ ಪೊನ್ ರಾಧಾಕೃಷ್ಣನ್ ಅವರ ಹೆಸರನ್ನ ಫೈನಲೈಸ್ ಮಾಡಿದೆ ಬಿಜೆಪಿ.
ಸೊ ತಮಿಳುನಾಡಿನಲ್ಲಿ ಈ ಬಾರಿ ದೊಡ್ಡ ಅಲಯನ್ಸ್ ಇಲ್ಲ ಬಿಜೆಪಿಯ ಜೊತೆಗೆ. AIADMK ಇತ್ತು, ಜಯಲಲಿತಾ ಅವರ ಪಕ್ಷ ಈ ಹಿಂದೆ ಇತ್ತು. ಬಟ್ ಈ ಬಾರಿ AIADMK ಬಿಜೆಪಿಯ ಜೊತೆಗೆ ಅಲಯನ್ಸ್ ಅನ್ನು ಮಾಡ್ಕೊಂಡಿಲ್ಲ. PMK ದೊಡ್ಡ ಸೀಟನ್ನು ಪಡ್ಕೊಂಡಿದೆ ಬಾರ್ಗೇನಿಂಗ್ ಮಾಡಿ. PMK bargaining ಮಾಡಿದಾಗ್ಲೆಲ್ಲ ನೆನಪಿಗೆ ಬರುವಂಥದ್ದು ಒಂದೇ ಪಕ್ಷ, ಕರ್ನಾಟಕದ JDS ಪಕ್ಷ. ಬಾರ್ಗೇನಿಂಗ್ ಹೇಗೆ ಮಾಡಬೇಕೆನ್ನುವಂಥದ್ದಕ್ಕೆ this is the best example. So ಅಲ್ಲಿ ದೊಡ್ಡ ಮಟ್ಟದ ಅಲಯನ್ಸ್ ಇಲ್ಲ. ಅಣ್ಣಾಮಲೈ ಅವರು ಮೊದಲ ಬಾರಿಗೆ ಚುನಾವಣಾ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾ ಇರೋದ್ರಿಂದಾಗಿ ಬಿಗ್ ಸೆನ್ಸೇಷನ್ ಕ್ರಿಯೇಟ್ ಆಗಿದೆ ತಮಿಳುನಾಡು ರಾಜಕೀಯದಲ್ಲಿ ಬಿಜೆಪಿಯ ಮಟ್ಟಿಗೆ. ತಮಿಳಿಸೈ ಸೌಂದರರಾಜನ್ ಅವರು ಗವರ್ನರ್ ಆಗಿದ್ರು. This is very important. ಕಾರಣ ಏನು ಅಂತ ಹೇಳಿದ್ರೆ, ಆ ರಾಜ್ಯಪಾಲರಾಗಿದ್ದಂಥವರು ಮತ್ತೆ ಚುನಾವಣಾ ರಾಜಕೀಯಕ್ಕೆ ಬರಬಾರ್ದು ಎನ್ನುವಂತ ಒಂದು ಅಘೋಷಿತವಾದಂತಹ ಸ್ವಯಂ ಹೇರಿಕೆ ಮಾಡಿಕೊಂಡಂತ ಒಂದು ನೈತಿಕತೆ ಅಂತ ಇರುತ್ತೆ. ರಾಜ್ಯಪಾಲರ ಹುದ್ದೆ ತುಂಬಾ ಅತ್ಯಂತ ಮಹತ್ವದ ಹುದ್ದೆ ಒಂದು ರಾಜ್ಯದಲ್ಲಿ. Is the first citizen of the state, ಒಂದು ರಾಜ್ಯದ ಮೊದಲ ಪ್ರಜೆ ರಾಜ್ಯಪಾಲರು. ಅವರು ಚುನಾವಣಾ ರಾಜಕೀಯಕ್ಕೆ ಬರಬಾರ್ದು ಎನ್ನುವಂತ ಒಂದು ಅಘೋಷಿತ ಸಿದ್ಧಾಂತ ಇರುವಂಥದ್ದು. ಸೊ ಅದನ್ನ ಪಕ್ಕಕ್ಕಿಟ್ಟು ಸೌಂದರರಾಜನ್ ಅವರು ಎಲೆಕ್ಷನ್ಗೆ ನಿಂತಿದ್ದಾರೆ ಈ ಬಾರಿ ಬಿಜೆಪಿಯ ಟಿಕೆಟ್ನಿಂದ. ಈ ಹಿಂದೆ ಅವರು ಬಿಜೆಪಿಯ ತಮಿಳುನಾಡು ಬಿಜೆಪಿಯ ರಾಜ್ಯಾಧ್ಯಕ್ಷೆಯಾಗಿದ್ದರು.
ಸೊ ಬಿಜೆಪಿ ಅನೌನ್ಸ್ ಮಾಡಿರುವಂತಹ ಈ ಮೂರನೇ ಲಿಸ್ಟ್ ಬರೀ ತಮಿಳುನಾಡಿಗಷ್ಟೇ ಸೀಮಿತವಾಗಿದೆ. ಇನ್ನು ಕರ್ನಾಟಕದ ಉಳಿದ 8 ಲೋಕಸಭಾ ಕ್ಷೇತ್ರಗಳಿಗೆ ಬಿಜೆಪಿ ಈ ಬಾರಿ ತನ್ನ ಮೂರನೇ ಪಟ್ಟಿಯಲ್ಲಿ ಕ್ಯಾಂಡಿಡೇಟ್ಸ್ ನ ಪ್ರಕಟ ಮಾಡುತ್ತೆ ಎನ್ನುವಂತಹ ನಿರೀಕ್ಷೆ ಇತ್ತು. ಆದ್ರೆ ಇದೀಗ ಆ ನಿರೀಕ್ಷೆ ಹುಸಿಯಾಗಿದೆ. ಯಾಕಂದ್ರೆ ಬಿಜೆಪಿ ಜೆಡಿಎಸ್ ಅಲಯನ್ಸ್ ಅನ್ನ ಮಾಡ್ಕೊಂಡಿದೆ ಕರ್ನಾಟಕದಲ್ಲಿ. ಹೀಗಾಗಿ ಒಂದು ಕುತೂಹಲ ಮೂಡಿದೆ ಕರ್ನಾಟಕ ಮತದಾರರಲ್ಲಿ. ಸೊ ಯಾವ ಯಾವ ಕ್ಷೇತ್ರದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಯ ಅಭ್ಯರ್ಥಿಗಳು ಸ್ಪರ್ಧೆ ಮಾಡ್ತಾರೆ ಎನ್ನುವಂಥದ್ದು ಕುಮಾರಸ್ವಾಮಿ ಅವರೇನೋ ಹೇಳ್ಕೊಳ್ತಾನೆ ಬರ್ತಾ ಇದ್ದಾರೆ. ಹಾಸನ, ಕೋಲಾರ ಹಾಗೆ mandya lok sabha ಕ್ಷೇತ್ರವನ್ನ ನಮ್ಗೆ ಬಿಟ್ಟು ಕೊಟ್ಟಿದೆ ಬಿಜೆಪಿ ಅಂತ. ಆದ್ರೆ ಬಿಜೆಪಿ ಈವರೆಗೆ ಯಾವುದೇ ಅಧಿಕೃತ ಮಾಹಿತಿ ಅಥವಾ ಅಧಿಕೃತ ಘೋಷಣೆಯನ್ನ ಮಾಡಿಲ್ಲ ಈ 3 ಲೋಕಸಭಾ ಕ್ಷೇತ್ರದ ಬಗ್ಗೆ. ಸೊ ಹೀಗಾಗಿ ಕರ್ನಾಟಕದ ಒಟ್ಟು 8 ಲೋಕಸಭಾ ಕ್ಷೇತ್ರಗಳಲ್ಲಿ ಯಾವ ಅಭ್ಯರ್ಥಿಗಳು ಸ್ಪರ್ಧೆ ಮಾಡ್ತಾರೆ ಮೈತ್ರಿ ಕ್ಯಾಂಡಿಡೇಟ್ಸ್ ಆಗಿ ಎನ್ನುವಂತಹ ಕುತೂಹಲ ಹಾಗೆ ಗೊಂದಲ ಇನ್ನೂ ಕೂಡ ಮುಂದುವರೆದಿದೆ.
ಈ 8 ಕ್ಷೇತ್ರಗಳು ವೆರಿ ಇಂಪಾರ್ಟೆಂಟ್ ಲತಾ ಹೇಳಿದ ಹಾಗೆ. ಯಾಕೆ ಅಂತ ಹೇಳಿದ್ರೆ, ಈಗ ಟಗ್ ಆಫ್ ವಾರ್ ನಡೀತಾ ಇರುವಂತದ್ದೇ ಈ 8 ಕ್ಷೇತ್ರಗಳ ಪೈಕಿ 3 ಕುಮಾರಸ್ವಾಮಿ ಅವರು ಏನು ಡಿಮಾಂಡ್ ಅನ್ನು ಇಟ್ಟಿದ್ದಾರೆ ಆ 3 ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ. ಹಾಸನಕ್ಕೆ ಮಾಹಿತಿಗಳ ಪ್ರಕಾರ ನಿಮ್ಮ ಕ್ಯಾಂಡಿಡೇಟ್ ಅನ್ನೇ ಚೇಂಜ್ ಮಾಡಿ ಅಂತ ಹೇಳಿ ಬಿಜೆಪಿಯವರೇ ಜೆಡಿಎಸ್ನ ಮೇಲೆ ಒತ್ತಡ ಹೇರ್ತಿದ್ದಾರೆ ಎನ್ನುವಂಥದ್ದು ಮಾಹಿತಿ. ಸೊ ಮೂರನೇ ಲಿಸ್ಟ್ನಲ್ಲಿ ಟಿಕೆಟ್ ಅಂತಿಮ ಆಗುತ್ತೆ, ಘೋಷಣೆ ಆಗುತ್ತೆ ಅಂತ ಹೇಳಿ ಇತ್ತು. Because this is very ಈ 8 ಕ್ಷೇತ್ರಗಳಲ್ಲಿ ಜೆಡಿಎಸ್ಗೆ ಯಾವ lok sabha ಕ್ಷೇತ್ರವನ್ನ ಬಿಜೆಪಿ ಬಿಟ್ಟು ಕೊಡುತ್ತೆ, ಅಧಿಕೃತವಾಗಿ ಯಾವ ಕ್ಷೇತ್ರವನ್ನು ಬಿಟ್ಟುಕೊಡುತ್ತೆ ಎನ್ನುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಅದು ಮಂಡ್ಯ ಇರ್ಬೋದು, ಹಾಸನ ಇರ್ಬೋದು, ಕೋಲಾರ ಇರ್ಬೋದು, ವೆರಿ ಇಂಪಾರ್ಟೆಂಟ್ ಡಿಸಿಷನ್ ಆಗಬೇಕು. ಬಟ್ ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ ಸ್ವಲ್ಪ ಟೈಮ್ ಇರೋದ್ರಿಂದ, ನಾಮಪತ್ರ ಸಲ್ಲಿಕೆಗೆ ಇನ್ನು ಅಧಿಸೂಚನೆ ಪ್ರಕಟ ಆಗ್ಲಿಕ್ಕೆ ಇನ್ನೂ ಟೈಮ್ ಇರೋದ್ರಿಂದ, ನಮ್ಮ ಕರ್ನಾಟಕದಲ್ಲಿ ಆಗಬೇಕಾಗಿರುವಂತಹ ಮೊದಲ ಹಂತದ ಚುನಾವಣೆಗೆ ಇನ್ನೂ ಟೈಮ್ ಇರೋದ್ರಿಂದ, ಸೊ ಮೂರನೇ ಪಟ್ಟಿಯಲ್ಲಿ ಆ ಕುತೂಹಲ ಗೊಂದಲ ಹಾಗೆ ಮುಂದುವರೆದಿದೆ. ಚೆನ್ನೈ ಆಸ್ಪತ್ರೆಯಲ್ಲಿ ಕುಮಾರಸ್ವಾಮಿ ಅವರು ಶಸ್ತ್ರಚಿಕಿತ್ಸೆಯನ್ನು ಪಡೆದಿರುವ ಹಿನ್ನೆಲೆಯಲ್ಲಿ ಬಹುಶಃ ಅವರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದ ಬಳಿಕ ಬಿಜೆಪಿ ತನ್ನ ಮೂರನೆಯ ಪಟ್ಟಿಯನ್ನು ಪ್ರಕಟಿಸಬಹುದು. ಕಾರಣ ಏನು ಅಂತ ಹೇಳಿದ್ರೆ, ಕುಮಾರಸ್ವಾಮಿ ಅವರ ಅಧಿಕೃತ ಒಪ್ಪಿಗೆ ಕೂಡ ಬೇಕಾಗತ್ತೆ. ಬಹುತೇಕ ಮಾತುಕತೆ ಆಗಿರುತ್ತೆ, ಬಟ್ ಬಹುಶಃ ಅವರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದ ಬಳಿಕ ಪ್ರಕಟ ಮಾಡುವಂತಹ ಸಾಧ್ಯತೆ ಇದೆ. ಅಲ್ಲಿಯವರೆಗೆ ಈ ಗೊಂದಲ ಏನಿದೆ, ಕೋಲಾರ, ಮಂಡ್ಯ ಮತ್ತು Hassan, this is very crucial, very very crucial. ಇದು ಜೆಡಿಎಸ್ಗೆ ಎಷ್ಟರ ಮಟ್ಟಿಗೆ ಡ್ಯಾಮೇಜು ಮಾಡುತ್ತೆ ಎನ್ನುವಂಥದ್ದೇ ಇಲ್ಲಿ ನಿರ್ಧಾರ ಆಗುತ್ತೆ. ಸೊ ಮೂರನೆಯ ಪಟ್ಟಿಯಲ್ಲಿ ಆ ಕುತೂಹಲ ತಣ್ಣಗಾಗಿಲ್ಲ, ಕುತೂಹಲ ಹಾಗೆ ಮುಂದುವರೆದಿದೆ.